ದಿಢೀರಂತ ಹಾಗಲಕಾಯಿ ಸಂಡಿಗೆ ಹೆಂಗೆ ಮಾಡೋದು ನೋಡೋಣ ಬರ್ರಿ. ನಾ ಎರಡು ಹಾಗಲಕಾಯಿ ತೊಗೊಂಡ್ರಿ, ಅದ್ರ ಹಿಂದಿಂದ ಮುಂದಿಂದ ತುದಿ ಕಟ್ ಮಾಡ್ಕೊಂಡು ಹಾಗಲಕಾಯಿನ ಗುಂಡ್ಕ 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 ಪೀಸ್ ಕಟ್ ಮಾಡ್ಕೊಳತ್ತೇನೆ ರೀ. ಕಟ್ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ನೀರು ಹಾಕೊಂಡು ಸ್ವಚ್ಛಗೆ ತೊಳ್ಕೊರಿ. ಹಾಗಲಕಾಯಿ ತೊಳ್ಕೊಂಡಾದ್ಮೇಲೆ ಒಂದು ಬಟ್ಲ್ಗೆ ಅವನ್ನ ತೆಗೆದು ಇಟ್ಕೋರಿ. ಆಮೇಲೆ ಅದಕ್ಕೆ ಅರ್ಧ ಕಪ್ನಟ್ಟು ಕಡ್ಲೆ ಹಿಟ್ಟು ಹಾಕೋರಿ. ಅರ್ಧ ಟೀ ಸ್ಪೂನ್ ಅರ್ಶಿನ, 1 ಸ್ಪೂನ್ ಉಪ್ಪು ಹಾಕೋರಿ. 2 ಸ್ಪೂನ್ ಖಾರ ಹಾಕೋರಿ. ಅರ್ಧ ಸ್ಪೂನ್ ಅಜ್ವಾನನ್ನ ಹಿಂಗೆ ಕೈಲೇ ತಿಕ್ಕಿ ಹಾಕೋರಿ. ಇವಾಗ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೋರಿ. ಮತ್ತು ಇವಾಗ ಇದಕ್ಕೆ ಸ್ವಲ್ಪ ಅರ್ಧ ಕಪ್ನಷ್ಟು ನೀರು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋರಿ. ಕಲಸ್ಕೋದಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ರಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಳಗಿ ಇಟ್ಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಕಾದದಿಂದ ಎಣ್ಣೆ ಕಾದೈತಿ. ಎಣ್ಣೆ ಕಾದಾದ್ಮೇಲೆ ಹಾಗಲಕಾಯಿ ಪೀಸಸ್ನ ಒಂದೊಂದು ಪೀಸಸ್ ಹಾಕೋರಿ ಎಣ್ಣೆಯಾಗ. ಎಲ್ಲ ಒಮ್ಮೆಗೆ ಹಾಕಿದ್ರೆ ಒಂದಕ್ಕೊಂದು ಹತ್ಕೋತಾವೆ. ಒಂದೊಂದು ಪೀಸ ಎಣ್ಣೆ ಒಳಗೆ ಬಿಡ್ರಿ. ಬಿಟ್ಟು ಆದ್ಮೇಲೆ ಅವನ್ನೆರಡೂ ಹಾಗಲಕಾಯಿ ಎರಡೂ ಸೈಡ ಫ್ರೈ ಆಗುವಂಗೆ ಆ ಕಡೆ ಈ ಕಡೆ ಹೊಳಸಾಡಿ ಫ್ರೈ ಮಾಡಿರಿ. ನೋಡ್ರಿ, ಈ ಕಲರ್ ಚೇಂಜ್ ಆಗತೈತಿ. ಈಗ ನಮ್ಮ ಹಾಗಲಕಾಯಿ ಸಂಡ್ಗಿ ರೆಡಿ ಆದಂಗನ. ಆಮೇಲೆ ಎಣ್ಣೆಗಿಂದ ವಾಪಸ್ ಅವನ್ನೆಲ್ಲ ತಕ್ಕೋರಿ. ನೋಡ್ರಿ, ಎರಡು ಹಾಗಲಕಾಯಿದಿಂದ ಇಷ್ಟು ಹಂಗೆ ಸಂಡಿಗೆ ಆಗಿದಾವೆ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸಿತ್ತು ಅನ್ನೋದನ್ನ ಕಮೆಂಟ್ ಮಾಡಿರಿ. Thank you.